ಹಾಯ್, ನಮ್ಮ ಚಾನಲ್ ಇಷ್ಟ ಆದರೆ like, share, comment and subscribe to our channel. ತಾಲಿಪೆಟ್ಟು ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಉಪ್ಪು ಹಾಕಿ ನೀರು ಕುದಿದ ನಂತರ ಅಕ್ಕಿ ಹಿಟ್ಟನ್ನು ಹಾಕಿ ಈ ಥರ ಬೇಯಿಸ್ಕೋಬೇಕು. ಚೆನ್ನಾಗಿ ಕುದ್ದು ಅದು ಒಂದು ಹದಕ್ಕೆ ಬರಬೇಕು, ಈ ರೀತಿಯಾಗಿ ಬರಬೇಕು. ಬಂದಾದ ನಂತರ ಕದಡಿಸಿಕೊಳ್ಳಬೇಕು ಅಕ್ಕಿ ಹಿಟ್ಟನ್ನು. ಒಂದು ಮಿಕ್ಸಿ ಜಾಡಿಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿಶುಂಠಿ, ಜೀರಿಗೆ ಎಲ್ಲವನ್ನು ಹಾಕಿ ರುಬ್ಬಿಟ್ಟುಕೊಳ್ಳಬೇಕು. ಆನಂತರ ಈರುಳ್ಳಿ, ಕ್ಯಾರೆಟನ್ನು ತುರಿದಿಟ್ಟುಕೊಳ್ಳಬೇಕು. ಸಬ್ಬಸಿಗೆ, ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಟುಕೊಂಡು ಈ ರೀತಿಯಾಗಿ ನಾದಿಕೊಳ್ಳಬೇಕು. ಅಕ್ಕಿ ಹಿಟ್ಟು ಹಾಕಿ ನಾದಿಕೊಳ್ಳಬೇಕು. ಆನಂತರ ರುಚಿಯಾದ ತಾಲಿಪೆಟ್ಟನ್ನು ಈ ರೀತಿಯಾಗಿ ತಟ್ಟಿ ಒಲೆ ಮೇಲೆ ಬೇಯಿಸಿಕೊಂಡರೆ ರುಚಿಯಾದ ತಾಲಿಪೆಟ್ಟು ರೆಡಿಯಾಗುತ್ತದೆ.